ಸರ್, ಇದು ಸಾಮಾನ್ಯ ತಗದಲ್ಲ, ಇದು ಅಭಿಮಾನ ಸರ್, ಇದು ಅಭಿಮಾನ. Okay sir.
ಇವತ್ತಿನ ದಿವಸ ನಮ್ಮ ಹನುಮಂತಗೌಡರದು ಒಂದು ವರ್ಷದ ಪುಣ್ಯತಿಥಿ ಸಲುವಾಗಿ ಕರ್ನಾಟಕವನ್ನು ಮಹಾರಾಷ್ಟ್ರ ಎಲ್ಲ ನಾಡಿನ ನಾಡೆಲ್ಲ ಅವರವನ್ನು ಹಾಲು ಮತದವನ್ನು ಕೀರ್ತಿ ಬೆಳೆಸಿದ್ರು. ಮತ್ತು ಇವತ್ತು ಬರೋ ವರ್ಷದ ಒಟ್ಟಿಗೆ ಅವ್ರ ಮಗನಾದಂಥ ಇಂಥ ದೇವಸ್ಥಾನವನ್ನು ಅಪ್ಪ ನಮ್ಮಪ್ಪ ದೇವರೇ ಅದಾನಂತ ಹೇಳಿ ಕಿಸಿಂದ ತಿಳ್ಕೊಂಡು ಅವ್ರ ಅಟ್ಟೆ ಅಲ್ಲ, ಅವರು ನಾವು ಅವರು ದೇವರಾಗಿ ಅದಾರ ಅಂತ ಹೇಳಿ ಕಿಸಿಂದ ನಾವು ತಿಳ್ಕೊಂಡು ಇವತ್ತೆಲ್ಲ ಈ ದೇ ಎಲ್ಲ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಬಂದು ಈ ಪುಣ್ಯತಿಥಿಯನ್ನು ವ್ಯವಸ್ಥಿತಲೇ ಅಗದಿ ಆನಂದ ರೀತಿಯಿಂದ ಬಂದು ಈ ಪುಣ್ಯತಿಥಿಗೆ ಎಲ್ಲರೂ ಹಾಜರಾಗಿದ್ರಿ. ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ಅಣ್ಣ ತಮ್ಮಂದ್ರಿಗೆ ಇದೇ ರೀತಿ ನಮ್ಮ ಹನುಮಂತಗೌಡರದು ವರ್ಷ ವರ್ಷ ಇದೇ ರೀತಿ ಬೆಳೆಸೋತ್ ಹೋರಿ ಅಂತ ಹೇಳಿ ಕಿಸಿಂದ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ.
ಬಹುಶಃ ಈ ಕಾರ್ಯಕ್ರಮದೊಳಗೆ ಬಂದು ಭಾಗಿಯಾಗಿ ಗೌಡ್ರನ್ನ ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ನಾಡಿನ ಕಲೆಯನ್ನ, ಹಾಲು ಮತದ ಕಲೆಯನ್ನು ಬಿತ್ತರಿಸ್ತಕ್ಕಂಥ ಗೌಡ್ರನ್ನ ಕುರಿತು ನಾಲ್ಕು ನುಡಿಗಳನ್ನ ಹಚ್ಕೊಂಡಿರ್ತಕ್ಕಂಥ ವಿಠ್ಠಲನ ಪೂಜಾರಿ ಅವರಿಗೆ ಗೌರವಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಹಲೋ. ಯಾವ ಒಳ್ಳೆ ಕಲಾವಿದಾಗಿರ್ತಕ್ಕಂಥ ಅಕ್ಷತಾ ಮತ್ತೂರ ಮಾಳು ದಳವಾಯಿ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತ. ಅವರು ಕೂಡ ಈ ಹಿರಿಯರು ಮನೆಯವರು ಮುಗಿದ ತಕ್ಷಣ ಅವರು ಕೂಡ ವೇದಿಕೆ ಮೇಲೆ ಬಂದ ಆ ಸನ್ಮಾನಿಸ್ಬೇಕು ವಿನಂತಿ.
ಜನಪ್ರಿಯ ಜನನಾಯಕರು, ಜನಸೇವೆ ದೇಶ ಸೇವೆ ಎಂದು ದುಡಿತಿರುವ ಈ ಭಾಗದ ತಮ್ಮನಗೌಡರು ಬಂದಿದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಗೌರವಪೂರ್ವಕವಾಗಿ ತುಂಬ ಹೃದಯದ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸೋಣ. ಮೈನರೇ, ಎಲ್ಲಾ ಕಾರ್ಯಕ್ರಮದಾಗ ಮುಖ್ಯ ಅಲ್ಲ ಈ ಸುಖ ದುಃಖ ಕಾರ್ಯಕ್ರಮದಾಗ ಯಾರು ಭಾಗಿಯಾಗ್ತಾರಲ್ಲ ಅವ್ರು ನಿಜವಾದ ಲೀಡರ್ ಆಗ್ತಾರೆ ಸರ್. ಅಂತ ಲೀಡರ್ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಒಂದ್ಸರಿ ಕಲಾವಿದರ ಪರವಾಗಿ ಜೋರಾದ ಚಪ್ಪಾಳೆ ತಟ್ಟಿ ಈಗ ನಮ್ಮೊಂದಿಗೆ ನಾಲ್ಕು ನುಡಿಗಳನ್ನ ಗೌಡರನ್ನ ಕುರಿತು ಹಂಚ್ಕೋತಾ ಇದ್ದಾರೆ. ಅವರಿಗೆ ಗೌರವಪೂರ್ವಕವಾಗಿ ಮೈಕ್ ಅನ್ನ ಹಸ್ತಾಂತರ ಮಾಡ್ತಾರೆ.
ಹಲೋ.
ಇವತ್ತಿನ ದಿವಸ ನಮ್ಮ ಮಾವನಾದಂಥ ಹನುಮಂತ ಗೌಡ್ರದು ಪ್ರಥಮ ಪುಣ್ಯಸ್ಮರಣ ಕಾರ್ಯಕ್ರಮಕ್ಕಾಗಿ ಇಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದ ಅನೇಕ ಕಲಾವಿದರು, ಅಭಿಮಾನಿಗಳು, ಬಳಗದವರು ಮತ್ತು ಎಲ್ಲ ಹಿರಿಯರು ಈ ಕಾರ್ಯಕ್ರಮಕ್ಕೆ ಅತಿಶಯ ಒಂದು ಹನುಮಂತ ಗೌಡ್ರದ್ದು ಒಂದು ಅವ್ರದ್ದೊಂದು ಅಭಿಮಾನಕ್ಕಾಗಿ ಇಲ್ಲಿ ಎಲ್ಲರೂ ಅವ್ರ ದರ್ಶನಕ್ಕಾಗಿ ಬಂದಾರ. ಮತ್ತು ನಮ್ಮ ಹಳ್ಳಿ ಸರ್ ಆಗಲಿ, ಅವರೆಲ್ಲ ಬಳಗದವರಾಗಲಿ ಎಲ್ಲ ಇವತ್ತು ಹನುಮಂತ ಗೌಡ್ರು ನಮ್ಮೊಳಗೆ ಇರಲಿಲ್ಲ ಅಂದರೂ ಕೂಡ ಅವ್ರ ಪ್ರತಿಮಾ, ಅವ್ರದ್ದೊಂದು ಮೂರ್ತಿ ನೋಡಿದ್ರೆ ಇವತ್ತು ಪ್ರತ್ಯಕ್ಷವಾಗಿ ಗೌಡ್ರಿಗೆ ಭೇಟಿಯಾಗಿ ಅವ್ರಿಗೆ ದರ್ಶನ ತೊಗೊಂಡಂಗೆ ಇವತ್ತು ಇಲ್ಲಿ ಇವತ್ತು ಭಾವ ಅನಿಸೈತಿ. ಮತ್ತು ಗೌಡ್ರದೊಂದು ಹಿಂಗೆ ಹೆಸರಿತ್ತು. ಈ ಕಡೆ ಮುಂಬೈಗೆ ಹೋದ್ರು ಗೋರೆಗಾಂವ್ ಒಳಗೆ ಅವ್ರ ಕಾರ್ಯಕ್ರಮ ನಡೀತಿತ್ತು. ಒಂದು ಸರಿ ಅವ್ರದ್ದೊಂದು ಘಟನಾ ಹೇಳ್ಬೇಕಂದ್ರೆ, ನಾವು ಮುಂಬೈದಾಗಿದ್ದೆವು, ಅಲ್ಲೆಲ್ಲ ಕನ್ನಡ ತಿಳಿತಿತ್ತಿಲ್ಲ ಅಂದರೂ ಕೂಡ ಮರಾಠಿ ಇತರ ಎಲ್ಲ ಅಲ್ಲಿ ಗೋರೆಗಾಂವ್ ಒಳಗೆ ಮುಂಬೈ ಒಳಗೆ ಗುಜರಾತಿ ಮಂದಿ ಗೌಡ್ರ ಕಾರ್ಯಕ್ರಮಕ್ಕೆ ಅನೇಕ ದೊಡ್ಡ ಪ್ರಮಾಣದಾಗ ಉತ್ಸಾಹದಿಂದ ದೊಡ್ಡ ಬಕ್ಷೀಸ್ ಮಾಡಿದ್ರು. ಮತ್ತು ಅವ್ರಿಗೆ ಅವರೆಲ್ಲ ನಂಬರ್ ತಗೋತಿದ್ರು. ಅಷ್ಟು ಒಂದು ಒಂದು ಸಭಾ ಒಂದು ಗೆದಿದ್ದು ಒಂದು ಕೌಶಲ್ಯ ಇತ್ತು ಗೌಡ್ರ ಕಡೆ. ಅಂಥದ್ದೊಂದು ದೊಡ್ಡ ವ್ಯಕ್ತಿ ಇವತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಸೀಮಾ ಭಾಗದಾಗ ಇನ್ನೊಬ್ರು ಯಾರು ಆಗ್ಲಿಕ್ಕಿಲ್ಲತ್ತ ನನಗೆ ಹಂಗೆ ಅನಿಸ್ತೈತಿ. ಯಾಕಂದ್ರೆ ಅವರು ಒಂದು ಕಲಾ ಕೌಶಲ್ಯ ಇವತ್ತು ನೋಡಿದ್ರೆ ಇವತ್ತು ಎರಡು ದಿವಸ ಆಯ್ತು, ಎಷ್ಟೋ ಎಷ್ಟು ಮೇಳ ಬಂದು ರೀ, ಎಷ್ಟೋ ನೂರಾರು ಇಲ್ಲೆಲ್ಲ ಹಾಡ್ಕಿ ಮೇಳ ಮತ್ತು ಕಲಾವಿದರು ಅವ್ರು ಯಾರೂ ಪರಿಚಯ ಇಲ್ಲ. ಆದರೂ ಗೌಡ್ರದು ಒಂದು ದರ್ಶನಕ್ಕೆ ಒಂದು ಅವರು ಪ್ರಥಮ ಪುಣ್ಯ ಸ್ಮರಣಕ್ಕೆ ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಸಹಭಾಗ ಅತಿಶಯ ಒಂದು ಸಕ್ರಿಯ ಸಹಭಾಗ ನೋಂಚ ನೋಂದ್ವಾಸರ. ಇದಕ್ಕೆ ನಮ್ಮ ಗೌಡ್ರದು ಒಂದು ಲೋಕಪ್ರಿಯತ ಎದ್ದು ಕಾಣಿಸ್ತದ. ಪ್ರತಿಯೊಬ್ಬರು ಕೂಡ ಉಟ್ಗೆವ್ರು ಕೂಡ ನಾವು ಉಟ್ಗೆವ ಬಬ್ಲಾದಿ ಬಬ್ಲಾದಿಯಾಗ ನಮ್ಮೆಲ್ಲ ಹಳೆ ಹಿಂಗೆ ಪ್ರತಿಯೊಬ್ಬರಿಗೆ ಒಂದು ಅವ್ರ ಮನಸ್ಸು ಗೆದ್ದು ಅತಿಶಯ ಒಂದು ಹನುಮಂತ ಗೌಡ್ರದು ಒಂದು ಇವತ್ತು ಹೇಳ್ಬೇಕಂದ್ರ ಎಲ್ಲಾರು ಕೂಡ ಅವ್ರ ಹಿರಿಯರು ಕೂಡ ಹಿರಿಯರಾಗಿರ್ತಿದ್ರು, ಸಣ್ಣವ್ರು ಕೂಡ ಸಣ್ಣವರಾಗಿರ್ತಿದ್ರು, ಪ್ರತಿಯೊಂದು ಬಳಗದವ್ರು ಕೂಡ ಅದೇ ಪ್ರಮಾಣ ಒಂದು ಪ್ರೇಮದಿಂದ ಅವ್ರು ಇರ್ತಿದ್ರು. ಇವತ್ತು ಅವ್ರ ಪ್ರಥಮ ಪುಣ್ಯ ಸ್ಮರಣಕ್ಕ ಇವತ್ತು ನಮಗೂ ಇಲ್ಲಿ ಸಹಭಾಗ ಆಗುವುದೊಂದು ಯೋಗ ಬಂದದ. ಅದಕ್ಕೆ ನಿಮ್ಮೆಲ್ಲರಿಗೆ ಇವತ್ತು ಮತ್ತೊಮ್ಮೆ ಇವತ್ತು ಹನುಮಂತ ಗೌಡ್ರ ಪುಣ್ಯ ಸ್ಮರಣಕ್ಕ ಎಲ್ಲರೂ ತಾವೆಲ್ಲ ಬಂದು ಉತ್ಸಾಹದಿಂದ ಸಹಭಾಗ ತೊಗೊಂಡ್ರಿ. ನಿಮ್ಮೆಲ್ಲ ಸ್ವಾಗತ ಇದು ಮಾಡುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಮಹಾರಾಷ್ಟ್ರ.
ಆಡು ಮುಟ್ಟದ ತಪ್ಪಲಿಲ್ಲ, ಹನುಮಂತ ಗೌಡರು ಕೈ ಆಡಿಸದ ಸಾಹಿತ್ಯ ಉಳಿದಿಲ್ಲ ಎಂಬ ಉಕ್ತಿಯಂತೆ ಇವತ್ತು ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಅವ್ರ ಅಭಿಮಾನಿ ಬಳಗದವರು ಸಾಕಷ್ಟಿದ್ದಾರೆ. ಅವರು ಕೂಡ ಕಾರ್ಯಕ್ರಮಗಳನ್ನ ಕೇಳಿದ್ದಾರೆ. ಹನುಮಂತ ಗೌಡ್ರ ಹಾಡ ನಿತ್ ಕೇಳಾಕತ್ರಪ್ಪ ಅಂತ ಕೇರ ಹಾಡ ಮುಗಿತಕ ಯಾರು ಎದ್ದು ಹೋಗ್ತಿರ್ಲಿಲ್ಲ ಅಂತ. ಅಂತ ಸಭೆಯನ್ನು ನೋಡಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು, ಆ, ಶಿಕ್ಷಣ ಮತ್ತು ಆರೋಗ್ಯ ಸಭಾಪತಿಗಳಾಗಿರ್ತಕ್ಕಂಥ ತಮ್ಮನಗೌಡ ಪಾಟೀಲ್ರವರಿಗೆ ತುಂಬ ಹೃದಯದ ಹಾರ್ದಿಕವಾದಂಥ ಅಭಿನಂದನೆಗಳು. ಜತ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಗೋಪಿಚಂದ್ ಸಾಹೇಬರು ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಗೌರವಪೂರ್ವಕವಾದಂತಹ ತುಂಬ ಹೃದಯದ ಹಾರ್ದಿಕವಾದಂತಹ ಸ್ವಾಗತ ಮಾಡಿ ಅವ್ರನ್ನ ವೇದಿಕೆಗೆ ಸಿದ್ದನಗೌಡರವರು ಕರ್ಕೊಂಡು ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಗೋಪಿಚಂದ್ ಪಡಲ್ಕರ್ ಅವರು ಸಮಾಜದ ಹಿರಿಯರು, ಸಮಾಜಕ್ಕಾಗಿ ಇಡೀ ತಮ್ಮ ತನುಮನಧನವನ್ನ ಅರ್ಪಿಸಿರ್ತಕ್ಕಂಥ
ಯಾರೇ ಗರ್ಜನೆ ಮಾಡು ಎಮ್ ಎಲ್ ಇದ್ರೆ ನಮ್ಮ ಗೋಪಿಚಂದ್ ಪಡೋಲ್ಕರ್ ಸಾಹೇಬ್ ಒಂದು ಜೋರಾದ ಚಪ್ಪಾಳೆ ಬಂಧುಗಳೇ. ಕರ್ನಾಟಕದಾಗ ಅವ್ರ ಹಾಲು ಮತ್ತು ಹುಲಿ, ಮಹಾರಾಷ್ಟ್ರದಾಗ ನಮ್ಮ ಗೋಪಿಚಂದ ಪಡೋಲ್ಕರ್ ಸಾಹೇಬ್ರ ಹಾಲು ಮತ್ತು ಹುಲಿ ತಿಳ್ಕೊಂಡು ನಾ ವಿನಂತಿ ಮಾಡ್ಕೊಂಡು ಬಂಧುಗಳೇ.
ಒಂದ್ಸ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಹಾರ್ದಿಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಸಿದ್ದು ಸಿದ್ದು ಕಾಕ ಅವರು ಕೂಡ ವೇದಿಕೆ ಮಾಡ್ಬೇಕು ಸರ್.
ಸರ್ ಅರಳಿ, ದಯವಿಟ್ಟು ನಮ್ಮ ಅರಳಿ ಡಾಕ್ಟರ್ ಸಾಹೇಬರು ಕೂಡ ಸರ್, ಇವ್ರು ಪರಮಾನಂದ ಹೇಳು ಸರ್, ಬಹುಶಃ ನಿಮ್ಮೂರಿಗೆ ಬಂದ್ರ ಬಂದ್ರ ಇವರು.
ಓಕೆ ಭೀಮ್ಶನ್, ನಿಂದ ಎಲ್ಲ ಕಡೆ ಓಕೆ.
हनुमंत बिरादार जे गेली चाळीस पन्नास वर्ष ओवीकार म्हणून कर्नाटक आणि महाराष्ट्रामध्ये त्यांनी स्वतःला झोकून देऊन काम करत होते. आज त्यांचं पहिलं पुण्यस्मरण आहे. या पुण्यस्मरणाच्या निमित्तानं खरं तर आपण सर्वजण देवाला मानणारी मंडळी आहोत. आपण अनेक देवांची मंदिरं बघितली, परंतु त्यांचंच मंदिर बांधायचं काम त्यांच्या मुलांनी केलेलं आहे, नातेवाईकांनी केलेलं आहे. आणि अशा भावनिक कार्यक्रमासाठी उपस्थित व्यासपीठावरती महाराज साहेब आहेत, भारतीय जनता पार्टीचे जत विधानसभा मतदारसंघाचे नेते माननीय डॉक्टर अरळी साहेब, माननीय संजय तेली साहेब, माननीय सोमण्णा हाके साहेब, भाजपाचे अध्यक्ष माननीय बोरामणी साहेब, आरानी साहेब, व्यासपीठावरती अनेक मान्यवर आहेत. आणि तुम्ही सर्वजण या भावनिक कार्यक्रमासाठी उपस्थित असणारी वडीलधारी मंडळी आहेत, युवा मित्र आहेत. मी सर्वप्रथम त्यांच्या पुण्य स्मरणानिमित्त त्यांना कोटी कोटी अभिवादन करतो, परमेश्वर चरणी प्रार्थना करतो की त्यांचं जे काम गेली अनेक वर्ष ते करत होते ते पुढं करण्याची दिव्य शक्ती त्यांच्या मुलांना, त्यांच्या परिवाराला द्यावी अशी परमेश्वर चरणी प्रार्थना करतो. तुम्ही सर्वजण इतक्या मोठ्या संख्येनं या पुण्य कार्यक्रमासाठी उपस्थित आहात, त्याबद्दल तुम्हाही सर्वांना मी मनापासून आभार व्यक्त करतो. नवीन पिढीला आई वडिलांना खूप आपण मानलं पाहिजे, त्यांची सेवा केली पाहिजे. आई वडीलच आपले देव आहेत, ही आपल्या धर्माची भावना आहे. आणि खरं तर त्यांच्या मुलांनी हे जे काम केलेलं आहे ते आपल्या सर्व नवीन पिढीला एक आदर्श घालून देणारं काम आहे. आपण आपल्या आईवडिलांच्या प्रती कसं वागलं पाहिजे, त्यांच्या प्रती आपल्या भावना काय असल्या पाहिजेत, हे आता नवीन पिढीमध्ये रुजण्याची आवश्यकता आहे. ते बिरादार कुटुंबियांनी आता या निमित्तानं रुजवलेलं आहे. नक्कीच आमच्या लायकीचं काही काम असेल याबाबत तर तुम्ही आम्ही तुम्ही आम्हाला नक्की सांगा, आम्ही त्या कामामध्ये या कुटुंबाच्या सोबत नक्की राहू, एवढंच या निमित्तानं बोलतो. परत एकदा माझा मान सन्मान सत्कार केला त्याबद्दल धन्यवाद देतो. येताना वाट खूप खराब होती. प्रतिनिधी कोण आहेत त्यांना विनंती आहे की तुम्ही याचा प्रस्ताव द्या. प्रत्येक वस्तीला जाणारा रस्ता हा चांगला असला पाहिजे, तर त्या पद्धतीनं तुम्ही प्रस्ताव द्या, तो प्रस्ताव मी मंजूर करून देऊ.
ಓಕೆ, ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಹನುಮಂತಗೌಡರ ಪ್ರಥಮ ಪುಣ್ಯ ಸ್ಮರಣೆಯಲ್ಲಿ ಭಾಗವಹಿಸಿ ನಾಲ್ಕಾರು ನುಡಿಗಳನ್ನು ನಮ್ಮೊಂದಿಗೆ ಹಚ್ಕೊಂಡು.
ಅದಕ್ಕೆ ನೀವು ಹೇಳಿದ ಕೆಲಸನ ಮನ ಮುಟ್ಟುವಂಗ ಮಾಡ್ತೀವಿ ಅಂದ್ರೆ ಅಂತ ಸಾಹೇಬ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ.
ಓಕೆ ಸರ್, ಇನ್ನು ತೊದಲ ಬಗ್ಗೆ ಮಾಳುವಣ್ಣ ಮುತ್ತು ರಕ್ಷತ ದಯಮಾಡಿ ವೇದಿಕೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಮತ್ತೆ ಯಾರು ಬಂದಾರ? ಅಕ್ಷತಾ ನಿನ್ ಜೋಡಿ ಯಾರು ಬಂದಾರ? ಲೇಡೀಸ್ ಕರ್ಕೊಂಡ್ ಬಂದ್ಬಿಡಿ ಎಲ್ಲ ಗಾಯಕರನ್ನ.
ಮಹಾದೇವಣ್ಣ ಹೇಳವರ್ ಅವರು ಕೂಡ ಐದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು.
ಓಕೆ ಸರ್,
ನಾಡಿ ಮನಾಡಿ ಈ ಸೊನೆಯಾಳದ ಮಾನಸಿದ ಮಾರ
ಸೈಪಾನ್ ಮನಾಕ್ಲಿಗೆ ಆ ಸೈಪಾನ್ ಮನಾಕ್ಲಿಗೆ ಅವರು ಕೂಡ ವೇದಿಕೆಗೆ ಬರ್ಬೇಕಂತ ಹೇಳಿ ವಿನಂತಿ ಸರ್.
ಉಮದಿ ಹಿರಿಯ ಕಲಾವಿದರು ಮಾನಸಿದ ಮಾರಾಯಗ ಜೋರಾದ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ. ಮಾನಸಿದ ಮಾರಾಯನಲ್ಲಿ ಎಂತ ವ್ಯಕ್ತಿತ್ವ ಐತಿ ಕೇಳಿದ್ರೆ, ಉಮದಿ ಮಾನಸಿದ ಮಾರಾಯಗ ಸೊನೆಯಾಳ ಹನುಮಂತ ಗೌಡರಿಗೆ ಇಪ್ಪತ್ತು ವರ್ಷದಿಂದ ಮೊದಲ ಕಾರ್ಯಕ್ರಮದೊಳಗ ಜಗಳ ಆದ್ರೆ ಅವ್ರ ಜೋಡಿ ಹಾಡಿಕೆ ಮಾಡೋದು ಬಿಟ್ಟು ಕರೆ ಅವ್ರ ಜೋಡಿ ಮಾತಾಡೋದು ನಡೆ ನುಡಿ ಬಿಡ್ಲಿಲ್ಲ. ಇದು ಜೋರಾಗಿ ಚಪ್ಪಾಳೆ ಹಾರಿಸ್ಬೇಕು ಬಂಧುಗಳೇ. ಅವ್ರ ಜೋಡಿ ಹಾಡಿಕೆನೇ ಮಾಲಕರೇ, ಅವ್ರ ಜೋಡಿ ಮಾತು ಬಿಡ್ಲಿಲ್ಲ, ಅವ್ರ ಜೋಡಿ ಪ್ರೀತಿ ತಪ್ಪಲಿಲ್ಲ, ಅವ್ರ ಕಾರ್ಯಕ್ರಮಕ್ಕೆ ಪ್ರತಿಯೊಂದಕ್ಕೆ ಭಾಗಿಯಾದ್ದಾರೆ. ಅವ್ರಿಗೆ ಇನ್ನೊಮ್ಮೆ ಜೋರಾಗಿ ಹಾರೈಸಿ ಚಪ್ಪಾಳೆ ತಟ್ಟಿ ಅವ್ರಿಗೆ ಹೂಗುಚ್ಚ ಸ್ವೀಕರಿಸ್ಬೇಕಂತ ಹೇಳಿ ವಿನಂತಿ ಸರ್.
ಮಾನಸಿದ್ದ
ಸಂತೋಷನ ಸಿದ್ದವನ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ವಿನಂತಿ.
ಉಮದಿ ಮಾನಸಿದ್ದ ಅವರಿಗೆ ಗೌರವಪೂರ್ವಕವಾದಂತಹ ಪುಷ್ಪವನ್ನು ನೀಡಿ ನಮ್ಮ ಹನುಮಂತಗೌಡರ ಪ್ರಥಮ ಪುಣ್ಯ ಸ್ಮರಣೆಯಲ್ಲಿ ಗೌರವದಿಂದ ಗೌರವಿಸಿದ್ದಕ್ಕಾಗಿ ತಮಗೆ ಧನ್ಯವಾದ ಸರ್.
ಪ್ರಭಾಕರನ ಮಾರ್ಗೆ ಅವರು ಕೂಡ ಈ ವೇದಿಕೆ ಮೇಲೆ ಬಂದ ಆ ಹೂಗುಚ್ಚನ್ನ ತಗೋ ವಿನಂತಿ. ದಯವಿಟ್ಟು
ತೊದಲ ಬಗ್ಗೆ ಮುತ್ ತೊದಲ ಬಗ್ಗೆ ಮಾಡೋಣ. ಇನ್ನ ಮುತ್ತೂರದ ಅಕ್ಷತ ನಿನ್ನೊಂದಿಗೆ ಬಂದಿರತಕ್ಕಂಥ ಕರ್ಜಗಿ ಬೋರಮ್ಮ ಯಾರ್ಯಾರು ಬಂದಾರ ನೋಡು, ಎಲ್ಲ ಹಾಡಿಕೆ ಮೇಳದವ್ರು ನೀನ ಕರ್ಕೊಂಡ್ ಬರ್ಬೇಕು. ಮುತ್ತೂರು ಅಕ್ಷತ ಎಲ್ಲಿದಿ? ಬೇಗನೆ ಬಂದ್ಬಿಡ್ಬೇಕು ವೇದಿಕೆ ಕಡೆ. ಮಾಡೋಣ ತೊದಲ ಬಗ್ಗೆ ಮಾಡೋರು ಕೂಡ ವೇದಿಕೆಗೆ ಬರ್ಬೇಕು ತಮ್ಮಲ್ಲಿ ವಿನಂತಿ.
ದಯವಿಟ್ಟು ಇನ್ನೂ ಕಲಾವಿದರು ಯಾರು ಯಾಕಂತಂದ್ರ ಬರ್ರಿ ಬರ್ರಿ ನಮಸ್ಕಾರ.
ಇನ್ನು ಯಾರು ಕಲಾವಿದರು ಉಳಿದಾರೆ ಅವರೆಲ್ಲರೂ ಬರ್ಬೇಕು.
ದಯವಿಟ್ಟು ಹೆಣ್ಣು ಮಕ್ಕಳೊಳಗ ಬಹಳ ಅಚ್ಚುಕಟ್ಟಾಗಿ ಭಂಡಾರ ಕಟಗೋ ಪದರಾಗ ಅಂತ ತಿಳ್ಕೊಂಡು ಹಾಡಿನ ಮುಖಾಂತರ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ನಮ್ಮ ಮುತ್ತೂರು ಅಕ್ಷತ್ ಅವ್ರಿಗೆ ಜೋರಾಗಿ ಚಪ್ಪಾಳೆ ತಡಬೇಕು ಬಂಧುಗಳೇ.
ಭಂಡಾರದ ಮಹಿಮೆಯನ್ನ
ಭಂಡಾರದ ಮಹಿಮೆಯನ್ನು ಬಿತ್ತರಿಸಿ ಹಾಡಿರ್ತಕ್ಕಂಥ ಮುತ್ತೂರು ಅಕ್ಷತ್ ಅವರು ಕೂಡ ತುಂಬ ಸ್ವಾಗತ. ಅವ್ರಿಗೆ ಮಾಳು ಸರ್ ಕೂಡ ಹೂಗುಚ್ಚ ಕೊಟ್ಟ ಸನ್ಮಾನಿಸ್ಬೇಕು. ರಾಯಪ್ಪನ ಒಟ್ಟಿಗೆಯವರು ಕೂಡ.
ಅರಟಾಳ್ ಕಲ್ಮೇಶನ ಶಿಶುಮಗ ಯಾರಂತ ಕಿರ ತೊದಲ ಬಗ್ಗೆ ಮಾಳು ಬಂದಿದ್ದಾರೆ, ಅವರಿಗೂ ಕೂಡ ಹಾರ್ದಿಕವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಸರ್. ಮುತ್ತೂರಕ್ಕ ನಿನಗೂ ಕೂಡ.
ಬತಗುಣಿಕೆಯ ನಾಟಕದ ಎಲ್ಲಾ ಕಲಾ ತಂಡದವರು ನಾಟಕದ ಎಲ್ಲಾ ಕಲಾ ತಂಡದವರು ಬಂದ ಆ ಹೂಗುಚ್ಛವನ್ನ ಸ್ವೀಕಾರ ಮಾಡ್ಕೊಂಡು ಹೋಗಿ ವಿನಂತಿ.
ನಾಗು ಶೇಗುನ್ಸಿ ಸಿದ್ದು ತೆಗನಿ ಬಿದ್ರಿಯವರು ಕೂಡ ವೇದಿಕೆ ಮಾಡಬೇಕು. ಬರ್ರಿ ದಯವಿಟ್ಟು. ಇನ್ನೂ ಹಿರಿಯರ ಮಾತು ಕೇಳ್ಬೇಕಂತ ತಿಳ್ಕೊಂಡು ಬಹಳ ಅಪೇಕ್ಷೆ ಐತಿ. ಯಾಕಂತಂದ್ರೆ ಅವ್ರ ಜೋಡಿ ಹನುಮಂತ ಗೌಡ ಜೋಡಿ ಯಾರ್ಯಾರು ಹಿರಿ ಕಲದ ಒಡನಾಟ ಐತ್ಲೆ, ಅವ್ರ ಮಾತನ್ನ ಕೇಳಲಿಕ್ಕೆ ಜನ ಬಹಳ ಆತುರದ ಕೂತೈತಿ. ಎಲ್ಲೆಲ್ಲಿ ಹೆಂಗ್ ಕಾರ್ಯಕ್ರಮ ಮಾಡಿದ್ರು ಹನುಮಂತ ಗೌಡ್ರು, ಹನುಮಂತ ಗೌಡ ಅಂತ ಮಾತಿನಲ್ಲಿ ಚಾಣಾಕ್ಷ ಇರ್ತಕ್ಕಂಥ ಕಲಾವಿದನ ಜಗತ್ತಿನಾಗ ಹಿಂದೂ ಹುಟ್ಟಂಗಿಲ್ಲ, ಮುಂದೆ ಹುಟ್ಟಲ್ಲ ಬಂಧುಗಳೇ. ಅಂಥವು ಚಾಣಾಕ್ಷ ಕಲಾವಿದರ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ಕೂಡ ತುಂಬ ಸ್ವಾಗತ. ಇನ್ನೂ ಕಲಾವಿದರು ಯಾರು ಬಂದಿರಿ ವೇದಿಕೆ ಬರ್ರಿ
ತಮ್ಮ ತಮ್ಮ ಇವ್ರಿಗೆ ಪುಷ್ಪ ಕೊಡು. ಹಾ, ತಮ್ಮ ಇಲ್ಲೊಂದು ಎರಡು ಪುಷ್ಪ ಕೊಡ್ಬೇಕು, ನೀನ ತಂದು ಕೊಡು, ನೀನ ತಂದು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಕಲಾವಿದರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸಿ
ದಯವಿಟ್ಟು. ಮೊದಲಿಗೆ ಮಾನಸಿದ ಮಾರಾಯನಿಂದ ಪ್ರಾರಂಭ ಆಗ್ಲಿ. ಯಾಕೆ ಕೇಳಿದ್ರೆ, ಯಾಕಂದ್ರೆ ಇಪ್ಪತ್ತು ವರ್ಷ ಆಯ್ತು ಹನುಮಂತ ಗೌಡ ಬಿಟ್ಟು ಕೂಡ ಅವ್ರ ಅಂತ್ಯ ಸಂಸ್ಕಾರಕ್ಕೂ ಬಂದಾರ, ಅವರು ಪುಣ್ಯರಾಧನೆಗೆ ಬಂದಾರ. ಜೋರಾಗಿ ಚಪ್ಪಾತ್ರಿ ಬಂಧುಗಳೇ.
ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಒಮ್ಮದಿ ಮಾಡಿಸಿದ
ಅವ್ರ ನೀವು ಮಾತಾಡಬೇಡ ಒಂದ್ ಐದು ನುಡಿ ಹಾಡ್ರಿ. ಅದಕ್ಕೆ ಇರ್ಲಿ, ಒಂದೇ ಒಂದು ಮಾತು, ಎಲ್ಲಾರು ಮಾತು ಬೇರೆ, ನಿಮ್ಮ ಮಾತು ಬೇರೆ.
ಯಾಕರ ಎಟ್ಟೆಟ್ಟೋ ಮಂದಿ
ಅವ್ರಿಗೆ ಶಿರಸೋನ ನಗಿಸ್ತಿದ್ದ ಮಗಲಾಗ ನೀವು ಒಬ್ಬರೇ ನಗಿಸ್ತೀರಿ ಮಂದಿನ. ನಿಮ್ಮಂತ ಕಲಾ ಜಗತ್ತಿನಾಗ ಹಿಂದೆ ಯಾಕಂತಂದ್ರೆ ನೀವು ಸಂತ ಸಾಹಿತ್ಯ ಬರೆಯವ್ರಲ್ಲ, ಏನು ಓದವ್ರಲ್ಲ, ಹಂಗ ಬಾಯ್ಪಟ್ಟ ಒಟ್ಟು ಪದ ಮೂರು ಮೂರು ತಾಸು ಬಿಟ್ಟು ಬಹಳ ಕಲಾವಿದರು ಇರೋದ್ರಿಂದ ಮನ್ಸಿದ ಮಾರ ಅವ್ರ ಅಗದಿ ಕಡಿಮೆ ಅವಧಿ ಒಳಗ ಹೆಚ್ಚು ನಗಿಸುವಂತ ಕಲಾವಿದ ಅಂದ್ರೆ ಮಾನಸಿದ ಮಾರ. ಮೊದಲು ಹೂ ಗುಚ್ಕೊಟ್ರಿ, ಇನ್ನ ಜೋರಾಗಿ ಚಪ್ಪಾಲ್ ತಟ್ರಿ, ಒಂದೇ ಒಂದು ಮಾತು ಮಾತಾಡ,
ಹೋಗಿ ಗೊತ್ತಿಲ್ಲ
ದೇವ್ರ ಇದ್ರ ಬಿ ಇಟ್ಟ ಮಾಯೆ ಐತಿ ಅಂದ್ರೆ ಯಾಕೆ ಗೊತ್ತೇನ್ರಿ? ಇಡೀ ಕರ್ನಾಟಕ ರಾಜ್ಯ ಮಹಾರಾಷ್ಟ್ರ ರಾಜ್ಯದಾಗ ಭಂಡಾರ ದೇವ್ರಂದ್ರೆ ಹನುಮಂತರಾಯಗೌಡ್ರು ಒಬ್ರ ಅವ್ರ. ಅವ್ರ ಅಲ್ಲಿ ಗಾಣಿಗೇರ್ ಮಂದಿರಿ, ಅವ್ರು ವಿಭೂತಿ ಕೊಡ್ಕೋತಾರೆ. ಅವ್ರ ಭಂಡಾರ ದೇವರ ಸೊನ್ಯಾಳದವ್ರ ಅಲ್ರಿ, ಉಟ್ಕ್ಯಾವ್ರದಾರು ಕರೆಕ್ಟ್ ಐತಿ. ನಮ್ಗೆಲ್ಲರಿಗೂ ಬಂಗಾರ ಯಾವ ಗುಡಿಗೆ ದಿನ ಬಂದು ತಿಂಗ ಹೊಡ್ಕೊಂಡು ಯಾವ ಮಾಸಿಗೆ ಹೊಡ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆ ಬೇಕಾದ ಬಂಗಾರ ಐತಿ ನೋಡ್ರಿ ಗೌಡ್ರ.
ಜೋರಾಗಿ ಚಪ್ಪಾಲ್ ತಟ್ಟಬೇಕು ಅವರಿಗೆ, ಭೀಮಸೇನ ಹೇಳೋರಿಗೆ. ದಯವಿಟ್ಟು ಇನ್ನೂ ಸಣ್ಣ ಸ್ವಲ್ಪ ಗೌಡ್ರ ಹೆಸರು ಹೇಳ್ರಿ, ಗೌಡ್ರ ಬರ್ರಿ. ಸಂತಗೌಡ್ರು ಪಾಟೀಲ್ ವೇದಿಕೆ ಬಂದ ಹೂಗುಚ್ಚಿ ಅಂತ ಹೋಗ್ಬೇಕು. ದಯವಿಟ್ಟು ಇನ್ನೂ ಯಾರಾದರೂ ಹೊಸಪರ್ತಿ ಕಲಾವಿದರು ಬಂದ್ರ ವೇದಿಕೆ ಸಾಬಣ್ಣ ನಮಸ್ಕಾರ.
ಉಳಿದಿದ್ದೀರ ಸರ್.
ನೀವು ವೇದಿಕೆ ಮೇಲೆ ಬಂದ ಈ ಹೂಗುಚ್ಚಿ ಅಂತ ತೆಗೆದುಕೊಂಡು ಹೋಗ್ಬೇಕು. ದಯವಿಟ್ಟು ಶಿರಾಡೋನ್ ಗಿರ್ಮಲ್ ಮಾಸ್ತರು, ಲಮನಟ್ಟಿ ತುಕಾರಾಮಣ್ಣವರು, ನಮ್ಮ ಸಂಗೊಳ್ಳಿ ಶ್ರೀಗಳು ಯಾರೀ ಇಲ್ಲಿ ಹೋದವ್ರು ಹೋಗ್ಲಿ, ಇದ್ದವ್ರಿ ಬಂದು ವೇದಿಕೆ ಅದಾರಿ. ದಯವಿಟ್ಟು ತುಕಾರಾಮಣ್ಣ ಲಮಾನಟ್ಟಿ ಅವರು, ಶಿರಾಡೋನ್ ಗಿರ್ಮಲ್ ಮಾಸ್ತರು,
ದಯಮಾಡಿ ನಮ್ಮ ಜಕ್ಕನ ಮಾಸ್ತರ್ ಇಂಗ್ಲೀಷರು
ಇಂಗ್ಲೇಶ್ವರ್ ಜಕ್ಕನ್ ಸರ್, ನಮ್ಮ ಸತ್ಯಪ್ಪನ ಹಳ್ಳೂರವರು, ಗುರ್ಲಿಂಗ್ ಮಾಸ್ತರು, ಇವ್ರು ಯಾಕಂದ್ರೆ ಅವ್ರ ಜೋಡಿ ಸರಿಸಾಟಿ ಹಾಡಿದ ಕಲಾವಿದರು.
ಒಂದ್ ಐದೈದು ನಿಮಿಷ
ಈಗ ಹೆಂಗ ಮನ್ಸಿದ ಮಾರೇ ಮನದಾಳ ಮಾತು ಬಿಚ್ಚ ಹೇಳ್ಯಾನ,
ಹಂಗ ಐದೈದು ನಿಮಿಷ ಎಲ್ಲರೂ ಹೇಳ್ಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ಎಲ್ಲಾರು ಇಟ್ಕೊಂಡು ಹೋಗ್ತಾರ. ಮನ್ಸಿಂದ ಮಾರ ಅಂದ್ರೆ ರೋಕ್ ಬೈ ಟೋಕ, ಅವಂದು ಉದ್ರಿ ಇಲ್ಲ.
ಸಭಾದಾಗ ಸಭಾದಾಗೂ ಹಂಗ, ಇಲ್ಲಿಯೂ ಹಂಗ.
ಹಾ, ಅವಂದ ಹನುಮಂತ ಗೌಡ್ನಾಗ ಮಾತಾಡಕ ಬರಂಗಿಲ್ಲ ಅಂದಿಲ್ರಿ. ನೀ ರಗಡು ಸಾಹಿತ್ಯ ಬರ್ದಿ ಕರಿ, ನಿನಗೆ ಮಾತಿನ ಮೂತ ಅವಂದು ರೋಕ್ ಬೈ ಟೋಕಿ ಅವನು.
ಅದಕ್ಕೆ ದಯವಿಟ್ಟು ಇನ್ನೂ ಯಾರಾದರೂ ಬರಿಗೌಡ್ರು, ಆ ದಯವಿಟ್ಟು ಅವರು ಬ್ಯಾಡ್ಲಕತ್ತಾರ. ದಯವಿಟ್ಟು ಶಿರಾಡೋನ್ ಗಿರ್ಮಾಲ್ ಸರ್, ನಮ್ಮ ಲಮನಟ್ಟಿ ತುಕಾರಮ್ಮನವರು, ಹಳ್ಳೂರು ಸತ್ಯಪ್ಪನವರು, ಬಿಜ್ಜರಿಗೆ ಸೋಮಲಿಂಗ ಅವರು, ಇನ್ನು ಹಿರಿ ಕಲಾವಿದರು ವೇದಿಕೆ ಮೇಲೆ ಬಂದ ನಿಮ್ಮ ಹನುಮಂತಗೌಡ ಜೋಡಿ ನೀವು ಸಾವಿರಾರು ಕಾರ್ಯಕ್ರಮ ಮಾಡಿರಿ.
ಅಂತ ಸಂಭಾಷಣೆದ ಮಾತುಗಳನ್ನ
ನಾಲ್ಕು ನುಡಿ ಅವ್ರ ಬಗ್ಗೆ ಹೇಳ್ಬೇಕಂತ ತಿಳ್ಕೊಂಡು ಎಲ್ಲ ಅಭಿಮಾನಿ ಬಳಗದವ್ರು ನಿಮ್ಮ ಹಾದಿ ಕಾಯಕತ್ತಾರ. ದಯವಿಟ್ಟು ನಿಮ್ದೆಲ್ಲ ಮುಗಿದ ತಕ್ಷಣ ಸಂಗೋಗಿ ಶ್ರೀಗಳು ಅವ್ರ ಜೋಡಿ ಹಾಡಿರ್ತಕ್ಕಂಥ ಕಲಾವಿದರು ಅವ್ರ ಲಾಸ್ಟ್ ಆಶೀರ್ವಚನ ನೀಡಿ ಆ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾರೆ.
ಲಾಸ್ಟ್ ಆಶೀರ್ವಚನ ಸರ್, ಕಾರ್ಯಕ್ರಮ ಹೇಳಿ ಸರ್.
ಹಲೋ, ದಯವಿಟ್ಟು ಇನ್ಕ ಹೇಳಿವಿ, ಕೋಳಿ ಸಮಾಜದ ಅಧ್ಯಕ್ಷರು ಮಲ್ಲಿನಾಥ್ ಭೀಮಾಶಂಕರ್ ಕೊಟ್ಟಿದ್ದಾರೆ. ಶ್ರೀಶೈಲ್ ಮಾಸ್ತರ್ ಇಂಗ್ಲೇಶ್ವರದವರು ಒಂದ್ ಸಾವಿರ ರೂಪಾಯಿ, ನಗರ ಸಿದ್ದೇಶ್ವರ ಡೋಳಿನ ಸಂಘ ಬಾಬಾ ನಗರದವ್ರು ಒಂದ್ ಸಾವಿರ ರೂಪಾಯಿ, ಅಮೋಕ್ಷ ಡೋಳಿನ ಸಂಘ ಮಟ್ಟಿಯಾಳ್ ದುಂಡಪ್ಪ, ಮಾಳಿಂಗೇಶ್ವರ ನಾಟ್ಯ ಸಂಘ ಇನ್ಕ ಹೇಳಿ ಸರ್. ದಯವಿಟ್ಟು ಮಲ್ಕನಗೌಡರು ಬಿರಾದಾರ್ ಮೊಹರಂ ಕಲಾವಿದರು ಒಂದ್ ಸಾವಿರ ರೂಪಾಯಿ, ಮಾಳಿಂಗರ ನಾಟ್ಯ ಸಂಘ ಬತ್ಕೊಂಡ್ಕಿ ಸಾವಿರ ರೂಪಾಯಿ, ಬಸವಣ್ಣ ಶಿಗಣಾಪುರ ನೂರು ರೂಪಾಯಿ, ಕಲ್ಯಾಣಿ ಭೀಮಾಶಂಕರ್ ಝಳಕಿ ಐದ್ನೂರು ರೂಪಾಯಿ, ಪ್ರಭು ಅನ್ನೋರು ಕೊಟ್ಟಾರ ನೂರು ರೂಪಾಯಿ, ನಾಗಪ್ಪ ಹಿರೇಕೊರಬರು ಐದ್ನೂರು ರೂಪಾಯಿ, ಗುರ್ಲಿಂಗ್ ಮಾಸ್ತರ್ ಸಂಕನಾಳು ಒಂದ್ ಸಾವಿರ ರೂಪಾಯಿ, ಬುತ್ತಾಳಿ ಮಾಸ್ತರ್ ಸಿಂದಗಿ ಹೆಗ್ಗೇರಿಸಿದ ಡೋಳಿನ ಸಂಘದವರು ಕೂಡ ಅವರು ಸಾವಿರ ರೂಪಾಯಿ, ಪ್ರಭಾಕರ್ ಚೌಲ ಅವರು ಕೂಡ ಎರಡ್ನೂರು ರೂಪಾಯಿ ಕೂಡ. ತುಂಬಾ ಧನ್ಯವಾದಗಳು.
ಈಗ ನಮ್ಮ ಬಾಗೇವಾಡಿ ಮುದ್ಕಾನ್ ಮಾಸ್ತರ್ ಅವರು ಎರಡು ಮಾತನ್ನು ಮಾತಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ದಯವಿಟ್ಟು ಬಾಗೇವಾಡಿ ಮುದ್ಕನ್ ಸರ್ಗೆ ಹೂಗುಚ್ಚು ಕೊಟ್ಟಿಲ್ಲ, ಅವರು ವೇದಿಕೆ ಬರಬೇಕು.
ಹೋಗಿಸ್ ತಗೊಂಡು ಎರಡು ಮಾತು ಮಾತಾಡಿ ಇಳಿಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ದಯವಿಟ್ಟು ಶಿರಡೋನ್ ಗಿರ್ಮಾಲ್ ಸರ್, ತುಕಾರಮ್ಮಣ್ಣ ಲಮಾನಟ್ಟಿ ಅವರು ವೇದಿಕೆ ಬರಬೇಕು. ಹೋಗ್ಯಾರ್ತ್ರಿ? ಹಾ. ನಗರ ಸಿದ್ದೇಶ್ವರ ಗಾಯನ ಸಂಘ ಸಾಕಿನ ನಗರ ಬಾಬಾ ನಗರದ ಸಾಬು ಅಣ್ಣನ ಮೇಳದವರು ಕೂಡ ಒಂದು ಸಾವಿರದ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಅವರು ವೇದಿಕೆ ಮೇಲೆ ಬಂದ ಈ ಹನುಮಂತಗೌಡ ಕಾರ್ಯಕ್ರಮಕ್ಕೆ ಭಾಗಿಗತಕ್ಕಂಥವ್ರು ಕೂಡ ಹೂಗುಚ್ಚು ಕೊಡ್ತಾರೆ. ದಯವಿಟ್ಟು ವೇದಿಕೆ ಮೇಲೆ ಬಂದ ಆ ಹೂಗುಚ್ಚನ್ನು ಸ್ವೀಕರಿಸಬೇಕಂತ ಹೇಳಿ ವಿನಂತಿ ಸರ್.
ಬರ್ರಿ ಸರ್, ಬೇಗ ಬೇಗನೆ ಬರ್ರಿ, ಹೆಸರು ಹೇಳಿ ಬರ್ರಿ.
ದಯವಿಟ್ಟು ಯಾರ ಅನ್ನ ಪ್ರಸಾದ ಸ್ವೀಕರಣೆ ಮಾಡ್ಲ, ದಯವಿಟ್ಟು ಅನ್ನ ಪ್ರಸಾದ ಸೇವನೆ ಮಾಡಬೇಕು.
ನಮಸ್ಕಾರ.
ದಯವಿಟ್ಟು ಬುಳ್ಳಪ್ಪ ಮಾಸ್ತರ್ ತೊರ್ವಿ, ಶಿವರಾಯ ಮಾಸ್ತರ್ ಶಿವನಿಗೆ ಅವರು ಯಾರು ಇದ್ದೀರಿ, ಇದ್ದವ್ರ ಕಲಾವಿದ್ರಿ,
ಸಿರಿಸೈಲನ್ನ ಅಣ್ಣಪ್ಪ ಜಮಖಂಡಿ ಅವರು ಕೂಡ ಐದು ನೂರು ರೂಪಾಯಿ ಸಹಾಯಾರ್ಥವಾಗಿ ನೀಡಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು ಸರ್. ರಾಕೇಶ್ ರಮೇಶ್ ಜಮಖಂಡಿ ಅವರು ಕೂಡ ಐದ್ನೂರ ಒಂದು ರೂಪಾಯಿ ಸಹಾಯಾರ್ಥವಾಗಿ ನೀಡಿದ್ದಾರೆ, ಅವರಿಗೂ ಕೂಡ ದೇವರು ಒಳ್ಳೆ ಆಯುರ್ವೇದ ಕೊಡ್ಲಿ, ಧನ್ಯವಾದಗಳು ಸರ್ ಅವರಿಗೆ ಕೂಡ.
ದಯವಿಟ್ಟು ಯಾಕಂತಂದ್ರೆ ಮಳಿ ಅಭಾವ ಐತಿ ಅಂತ ಹೇಳಕತ್ತಾನ ಮಾರಾಯ. ಮತ್ತು ಅಜ್ಜಗಳು ಕೂಡ ದಿವಸ ಪ್ರವಚನ ಮತ್ತು ಕಾರ್ಯಕ್ರಮ ಅದಾವ. ದಯವಿಟ್ಟು ಇವತ್ತು ಎಲ್ಲಾ ಕಡೆ ಕಾರ್ಯಕ್ರಮ ಇರೋದ್ರಿಂದ ಯಾರು ಮಾತಾಡೋರು ಇದ್ದೀರಿ, ಆಮೇಲೆ ನಮ್ಗೆ ಟೇಜಕ್ಕೆ ಕರೀಲಿಲ್ಲ, ಮಾತಾಡಕ್ ಅವಕಾಶ ಕೊಡ್ಲಿಲ್ಲ ಅಂತ ತಿಳ್ಕೊಂಡು ಯಾರು ಮಾಡಬೇಡ್ರಿ. ಮಾನಸಿದ ಮಾರಾಯ ಕಲ್ಮೇಶ್ ಅವರು ವಾರ್ಗಿ ಹಾಡೋರ್ ಅದಾರ, ಅವ್ರಿಗೆ ಕೊಟ್ರ ಅನ್ಬೇಡ್ರಿ. ದಯವಿಟ್ಟು ಯಾರು ಮಾತಾಡ್ತೀರಿ.
ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಗಂಟಿ ಸರಿಗೂ ಮತ್ತು ಕಲ್ಮೇಶ್ ಮಾಸ್ತರ್ ಅವರಿಗೂ ಮತ್ತು ಉತ್ನಾಳ್ ಪರಶು ಮಾಸ್ತರ್ ಅವರಿಗೂ ಈ ಹೂಗುಚ್ಚ ಸನ್ಮಾನವನ್ನು ನೆರವೇರಿಸ್ಕೊಡ್ಬೇಕಂತ ಅವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಮತ್ತೆ ಯಾರಾದರೂ ಅವ್ರ ಹೆಸರು ಬಂದಿಲ್ಲ ಅಂದ್ರೆ ಅವರ ಜೊತೆಯಲ್ಲಿ ಬಂದಿರತಕ್ಕಂಥವ್ರು ಅವ್ರ ಹೆಸರು ಪ್ರಸ್ತಾಪನೆಯನ್ನು ಮಾಡಿದ್ರಿ ಅಂದ್ರೆ ಅವ್ರನ್ನ ವೇದಿಕೆ ಮೇಲೆ ಕರೆಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ ನನ್ನ ಆತ್ಮೀಯ ಬಂಧುಗಳೇ.
ಈಗ ಉತ್ನಾಳ ಪರಸು ಮಾಸ್ತರ್ ಅವರಿಗೆ ಕೂಡ ಗೌರವಪೂರ್ವಕವಾದಂತಹ ಪುಷ್ಪವನ್ನು ನೀಡಿ ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಅದರಂತೆ ಹಿರಿಯರಾಗಿರ್ತಕ್ಕಂಥವ್ರು, ಅದ್ಭುತ ಕಲಾವಿದರಾಗಿರ್ತಕ್ಕಂಥವ್ರು ತೊರವಿಯ ಬುಳ್ಳಪ್ಪ ಮಾಸ್ತರ್ ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಅವ್ರನ್ನ ನಾನು ಕೇಳ್ಕೊತಾ ಇದ್ದೀನಿ. ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳು ಮಹಾಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಂತ ಅವರಲ್ಲಿ ನಾನು ಭಕ್ತಿಪೂರ್ವಕವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ತರ್ವಿಯ ಬುಳ್ಳಾನ್ ಮಾಸ್ತರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಬಂದಿರತಕ್ಕಂಥ ಎಲ್ಲ ಸಮಸ್ತ ಬಂಧುಗಳು ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ಬೇಕಂತ ಅವರಲ್ಲಿ ನಾನು ಪದೇ ಪದೇ ಆಗಿ ನಾನು ಕೇಳ್ಕೊತಾ ಇದ್ದೀನಿ.
ಸರ್ ಮಾತಾಡಿ. ತರ್ವಿಯ ಬುಳ್ಳಾನ್ ಸರ್ ಅವರು ಕಾರ್ಯಕ್ರಮವನ್ನು ಕುರಿತು ಎರಡು ನುಡಿಗಳನ್ನು ಹಂಚ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಆ ಮುದುಕಾನ್ ಮಾಸ್ತರ್ ಅವರಿಗೂ ಕೂಡ ಪುಷ್ಪವನ್ನು ನೀಡಿ ಗೌರವಿಸಬೇಕು. ಅವರು ವೇದಿಕೆ ಮೇಲೆ ಕೂತ್ಕೊಡ್ ಸರ್, ಅಲ್ಲಿ ಕೂತ್ಕೊಡ್.
ಇವತ್ತಿನ ಈ ನಮ್ಮ ಸೊನ್ಯಾಳಗೌಡರ ಒಂದು.
ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೇನೆ. ನಾನು ಮುತ್ಯವ್ರ ಚಂದ್ರ ಮುತ್ಯವರಿಗೆ ಮತ್ತು ಸೋನ್ಯಾಳ್ ಹನುಮಂತ ಗೌಡರಿಗೆ ಹೆಂಗೆ ಒಂದೇ ಹಾದಿಯೊಳಗೆ ಹೆಂಗೆ ಅವ್ರು ನಡೆದಂಥ ಚಂದ್ರಮೂರ್ತಿಯವರ ಹಾದಿಯೊಳಗೆ ಅವ್ರು ಹೆಂಗೆ ಬೆನ್ನು ಹತ್ತಿದ್ರಲ್ಲಕ ಕೆಲವೊಂದು ವಿಚಾರಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುತ್ಯವರು ಮೊದಲು ಊರು ಒಂದು ಊರಿಂದ ಒಂದು ಊರಿಗೆ ಹಾಡ್ಲಿಕ್ಕೆ ಹೋಗ್ಬೇಕಂದ್ರೆ ನಡ್ಕೋತಾ ಹೋಗ್ತಿದ್ರು. ಆದರೆ ಗೌಡರು ಮೊದಲಿಗೆ ಫಸ್ಟಿಗೆ ಬಸ್ಗಳ ಮುಖಾಂತರ ಹೋಗಿ ಆಮೇಲೆ ಜೀಪಿನ ಮುಖಾಂತರ ಹೋಗಿ ಅವರು ಹಾಡಿಕೆನ ಮಾಡ್ತಿದ್ರು. ಮುತ್ಯವರು ರೊಕ್ಕ ಕೇಳದೇ ಹಾಡಿಕೆ ಮಾಡದಿದ್ರೆ ಗೌಡರು ಭಂಡಾರ ಅವರಿಗೆ ಬಂದಂಥ ಭಂಡಾರನ ಇಂತಿಷ್ಟೇ ರೊಕ್ಕ ಬೇಕು, ನೀವು ಕೊಡಲಿಲ್ಲ ಅಂದ್ರೆ ನಾವು ನಿಮ್ಮ ಊರಿಗೆ ಬರೋದಾಗಲ್ಲ ಅಂಥೇಳಿ ಹಂಗೆ ಅಲ್ಲಾರ್ದೆ ಬಂದಂಥ ಎಲ್ಲ ಭಂಡಾರಗಳನ್ನ ರೊಕ್ಕ ಹೆಚ್ಚು ಕಡಿಮೆ ಆಗಿದ್ರು ಹಾಡಿಕೆ ಮಾಡಿದಂಥ ಗೌಡರು.
ಮುತ್ಯರು ಹಾಡ ಹಾಡಿ ಹಾಡಿನೊಳಗೆ ಜನರನ್ನ ಸಭೆಯನ್ನು ಅಳಿಸಿ ನಗಿಸಿದ್ರೆ, ಗೌಡರು ಕತಿ ಹೇಳಿ ಕೂತಂಥ ಸಭಾದವರನ್ನ ಅಳಿಸಿ ನಗಿಸ್ತಾ ಇದ್ರು. ಹಾವಿನಾಳ ಚಂದ್ರ ಮುತ್ತರು ಎಲ್ಲ ಸಿದ್ಧರ ಪದಗಳನ್ನು ಮಾಡಿ ಹಾಡಿದ್ರೆ, ಹನುಮಂತ ಗೌಡರು ಎಲ್ಲ ಮಠ ಮನೆಯೊಳಗೆ ಅತಿ ಪ್ರೀತಿಯಿಂದ ಡೊಳ್ಳಿನ ಹಾಡ ಹಾಡಿ ಅವರು ಬೆಳೆದವರು. ಮುತ್ಯವರು ಭೇದ ಮಾಡದೆ ಸಿದ್ಧರ ಹಾಡವನ್ನು ಹಾಡಿದ್ರೆ ಮಾತಿನೊಳಗೆ ಹನುಮಂತ ಗೌಡರು ಯಾರು ತಕರಾರು ಮಾಡ್ತಿದ್ರೆ ಅವರಿಗೆ ಬುದ್ಧಿ ಹೇಳ್ದಂಥವ್ರು. ಹನುಮಂತ ಗೌಡರು ಗುರುವಿನ ಹೆಜ್ಜೆಯೊಳಗೆ ಹೆಜ್ಜೆ ಇಟ್ಟು ನಡೆದಂಥವ್ರು. ಅಂಥ ಗುರುವಿನ ಶಿಷ್ಯರೊಳಗೆ ಇಲ್ಲೊಂದು ಮಾತು ನೆನಪು ಬರ್ತಿರ್ತದ. ಮುತ್ಯ ಮಾಳಿಂಗರಾಯರು ಹಾಗೂ ಗುರು ಸಿದ್ಧ ಬೀರಲಿಂಗರ ಮಧ್ಯದೊಳಗೆ ಬುಳ್ಳಪ್ಪ ಜಗಿನ ಬುಳ್ಳಪ್ಪನ ಪಾತ್ರ ಬಹಳ ಅಮೂಲ್ಯವಾದದ್ದು ಅದ. ಯಾಕಂದ್ರೆ ಗುರುವ ಶಿಷ್ಯರಿಗೆ ಇಬ್ಬರಿಗೂ ಬೇಕಾದಂಥ ವ್ಯಕ್ತಿ ಒಬ್ಬನೇ ಕಂಡು ಬರ್ತದ ನಮಗೆ, ನಾವು ಇತಿಹಾಸನ ತಿಳ್ಕೊಂಡು ನೋಡಿದ್ರೆ. ಅಂತ ಹಾವಿನಾಳ ಚಂದ್ರ ಮುತ್ಯವರು ಮತ್ತು ಸೊನಾಳ ಹನುಮಂತಗೌಡರ ನಡುವೆ ಪಂಡಿತಣ್ಣರ ಪಾತ್ರ ಹೆಂಗಿತ್ತಪ್ಪ ಅಂತಂದ್ರೆ, ಹೂವು ಮತ್ತು ದಾರಿಗೆ ಹೊಂದಾಣಿಕೆ ಆಗಲಿಕ್ಕೆ ಸೂಜಿ ಪಾತ್ರ ಏನದ ಹಂಗೆ ಆ ರೀತಿ ಪಂಡಿತಣ್ಣರ ಪಾತ್ರನೂ ಇತ್ತು. ಅವರು ಅಮರರಾಗಿದ್ದಾರೆ. ಎಷ್ಟೇ ಹೇಳಿದ್ರು ನಾವು ಕಡಿಮೆ. ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟದ್ದು ಎಲ್ಲರಿಗೂ ನಮಸ್ಕರಿಸುತ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ.
ಬಹುಶಃ ಸೂರ್ಯಕಾಂತ್ ಅನ್ನೋರು ಬೇಕಾ ಸರ್?
ಅದ ಕಡಿಮೆ ಅವಧಿ ಒಳಗ ಮಾತನ್ನ ಗಟ್ಟಿ ಮಾತನ್ನ ಹೇಳಿಸಿ ಮಂದಿನ ಎಲ್ಲರೂ ಸ್ಪಂದಿಸ್ಬೇಕಂತ ಹೇಳಿ ಎಲ್ಲರಲ್ಲಿ ವಿನಂತಿ. ದಯವಿಟ್ಟು ಕಡಿಮೆ ಅವಧಿ ಒಳಗೆ ಹೇಳ್ರಿ, ಮಂದಿ ಭಾಳ ಐತಿ.
ಈಗ ನಿನ್ನೆ ನಾ ಮಾತಾಡಿ ಮುಗಿಸಿದ, ಆದರೂ ಈಗ ಮತ್ತೆ ನಮಗೆ ಸಂಧಿ ಕೊಟ್ಟರೆ ಅದರ ಸಲುವಾಗಿ ಸಂಯೋಜಕರಿಗೆ ಧನ್ಯವಾದ. ಈಗ ಎಲ್ಲ ಗುರುಗಳಿಗೆ ವಂದಿಸುತ್ತಾ ಮತ್ತು ಈ ಉತ್ಸವದ ಕಾರಣೀಭೂತರಾದಂಥ ಹನುಮಂತಗೌಡರಲ್ಲಿಯೂ ಸಹಿತ ವಂದಿಸುತ್ತಾ ತಮ್ಮೆಲ್ಲರಲ್ಲಿಯೂ ಅನಂತ ಕೋಟಿ ನಮಸ್ಕಾರಗಳು. ಈಗೆಲ್ಲ ಹೇಳಿದ್ರು ಹನುಮಂತಗೌಡರು ದುಡ್ಕೊಂಡ್ರು ದೇವರಾದರು. ಹಂಗ ಯಾರೇ ಆಗಲಿ ಗುರುವಿನ ಮ್ಯಾಗ ಜರ ವಿಶ್ವಾಸ ಇಟ್ಟು ಅವ್ರು ಹೇಳ್ದಂಗೆ ನಡ್ಕೊಂಡ್ರೆ ಅವರು ದೇವರಾಗ್ತಾರ, ಅವರು ಗುರುಗಳಾಗ್ತಾರ. ಇದಕ್ಕೊಂದು ಉದಾಹರಣೆ ಐತಿ. ಆದ್ರೆ ಈಗ ಅಲ್ಲಿ ಕಡೆ ಹೆಂಗೆ ಗುರು ಶಿಷ್ಯರಾಗಿದ್ದೇವೆ ಅಂದ್ರೆ, ಒಬ್ಬ ಹೊಳಿದಂಡಿಗೆ ಒಬ್ಬ ಸಾಧು ಇರ್ತಾನೆ, ಅವನಿಗೊಬ್ಬ ಶಿಷ್ಯ ಇರ್ತಾನೆ. ಶಿಷ್ಯ ಆ ಗುರು ನಸಿಕನಾಗ ಎದ್ದು ತಮ್ಮ ಒಂದು ಸ್ವಲ್ಪ ಜಳಕ ಮಾಡ್ಬೇಕಾಗ್ಯದ, ನೀರು ತೊಂಬರೋ ಅಂತಂದ. ಗುರುಗಳ ಮಸಳು ಇರ್ತಾವ್ರಿ ಅಲ್ಲಿ ಹೆಂಗ್ರಿ ಅಂದವ. ಆಯ್ತಪ್ಪ ಅಂತೇಳಿ ಗುರುನೇ ಹೋಗಿ ನೀರು ತಂದಂತ.
ಮುಂದೆ ಝಳಕಾಗಣ ತಮ್ಮ ಈಗರೆ ಹೋಗಿ ಹೂವರೆ ತೊಂಬರು ಅಂತಂದ್ರ ಅಲ್ರಿ ಅಲ್ಲಿ ಹಾವು ಇರ್ತಾವ ಅಂದವ. ಹೂ ಗುರುನೇ ಹೂ ತಂದತ್. ಮುಂದೆ ಎಲ್ಲ ಪೂಜೆದೆಲ್ಲ ಆಗೋಣ, ತಮ್ಮ ಬಾರು ಸ್ವಲ್ಪ ಊಟ ಮಾಡೋದು ಬಾ, ನಾಷ್ಟ ಮಾಡಕತ್ತೀವಿ ಬಾ ಅಂದ. ಗುರುಗಳ ನಿಮ್ಮದು ಎಟ್ಟರೆ ನಾವು ಅಲ್ಲಲ್ರಿ, ಇದು ಒಂದರೆ ಮಾಡ್ತೀನಿ ತರ್ರಿ ಅನ್ನತ್ತವ. ಹಂಗಾದ್ರೆ ನಮಗೆ ಮೋಕ್ಷ ಹೆಂಗೆ ಸಿಗುದು? ಗುರುವಿನ ಗುಲಾಮ ಆಗುತನ ನಮಗೆ ಮೋಕ್ಷ ಇಲ್ಲ. ಗುರುವಿನ ಗುಲಾಮ ಆಗ್ಲಾರ್ದೆ ಯಾವುದೇ ಸಿದ್ಧಿ ಆಗುದಿಲ್ಲ, ಯಾವುದು ಸಾಕ್ಷಾತ್ಕಾರ ಆಗುದಿಲ್ಲ. ಹಂಗ ನಮ್ಮ ಹನುಮಂತ ಗೌಡರು ಗುರುವಿನ ಮ್ಯಾಗ ಒಂದು ವಿಶ್ವಾಸ ಇಟ್ಟು ಅವ್ರು ದುಡಿದ್ರು. ಅವರು ಇಂದ ಗುರುಗಳಾದರು ಮಂದಿ ಈಗ ದೇವರಾದರು. ಇಷ್ಟೆಲ್ಲ ಮಂದಿ ಬರ್ಬೇಕಾದ್ರೆ ಸುಮ್ ಬರಂಗಿಲ್ಲ. ಇಲ್ಲಿ ಬರೇ ಒಂದು ಫೋನ್ ಮ್ಯಾಗ ಮತ್ತು ಅವ್ರ ಮ್ಯಾಗಿನ ಪ್ರೀತಿಗೆ ಇಲ್ಲಿ ಬಂದಾರ. ಇಲ್ಲಿ ಯಾರಿಗೆ ಏನು ರೊಕ್ಕ ಕೊಟ್ಟು ತರ್ಸಿಲ್ಲ. ಇದು ಬರ್ಬೇಕಾದ್ರೆ ಅವರು ಒಂದು ತ್ಯಾಗ ಆಗಲಿ, ಅವ್ರದ್ದೊಂದು ಭಕ್ತಿ ಆಗಲಿ ಆ ಕಾರಣ ಐತಿ. ಅವ್ರ ಮ್ಯಾಗ ಇಟ್ಟಂಥ ಭಕ್ತಿ ಈ ನಿಮ್ಗೆಲ್ಲರಿಗೆ ಒಂದು ಮಾರ್ಗದರ್ಶಕ ಆಗಿ ಮುಂದುವಡ್ಲಿ. ಯಾಕಂದ್ರೆ ಅವ್ರು ಪ್ರತಿಯೊಂದು ಸಹಜವಾಗಿ ಏನು ಮಾತಾಡ್ತಿದ್ರು ಅದು ವೇದವಾಕ್ಯ ಆದಂಗೆ ಇರ್ತಿತ್ತು. ಈ ಗುರುಗಳಾದರೂ ಸಹಜ ನಿಮಗೆ ಉಪದೇಶ ಮಾಡಿದ್ರಂದ್ರೂ ಸಹಿತ ಅದು ನಮ್ಮ ತಲೆಯಾಗಿ ಇಟ್ಕೊಂಡು ನಮ್ಮ ಜೀವನದಂದು ಒಂದು ಕ್ಷಣ ಆದರೂ ಸಹಿತ ನಾವು ಅದನ್ನು ನಡ್ಕೊಂಡು ಹೋದೆವು ಅಂದ್ರೆ ನಮ್ಮದು ಸಹಿತ ಜೀವನ ಸಾಕ್ಷಾತ್ಕಾರ ಆಗ್ತದ. ನಾವು ಎಲ್ಲರೂ ಸಹಿತ ಆ ಗುರುವಿನ ಕೃಪೆಗೆ ಪಾತ್ರ ಆಗ್ತೇವೆ. ಅದ್ರ ಸ್ವಲ್ಪ ಜಾಸ್ತಿ ನಾ ಹೇಳಂಗಿಲ್ಲ, ಯಾಕಂದ್ರೆ ಇಲ್ಲಿ ಟೈಮ್ ಲಿಮಿಟ್ ಅದ. ಈಗ ಎಲ್ಲ ಗುರುಗಳಿಗೆ ಮತ್ತೊಮ್ಮೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಗುರುವಿನಕ್ಕಿಂತ ಮಿಗಿಲಾದ ವಸ್ತು.